Bharat ಮತ್ತು ಪಾಕಿಸ್ತಾನದ ನಡುವೆ ಕಾಂಗ್ರೆಸ್ಸಿಗರ ಟೋನ್ ನೋಡಿದಾಗ ಅವರು ಬಿಜೆಪಿ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಅಂತ ಅನ್ಕೊಂಡ್ಬಿಟ್ಟಂಗೆ ಕಾಣ್ತಾ ಇದೆ. ಭಯೋತ್ಪಾದಕ ದಾಳಿ ಅದು ರಾಜಕೀಯ ಪಕ್ಷವನ್ನು ಗುರಿಯಾಗಿಸಿಕೊಂಡು ನಡೆಸಿದ ದಾಳಿ ಅಲ್ಲ. ರಾಜಕೀಯ ಪಕ್ಷಕ್ಕೆ ಮೀರಿ ಭಾರತದ ಸಾರ್ವಭೌಮತೆಯನ್ನ, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಭಾರತದಲ್ಲಿರ್ತಕ್ಕಂಥ ಸರ್ವಧರ್ಮ ಸಮಭಾವ ಸಮಬಾಳ್ವೆಯನ್ನ ಪ್ರಶ್ನಿಸಿ ಹತ್ಯೆ ನಡೆಸಿದ್ದು, ಯುದ್ಧಕ್ಕೆ ಪ್ರಚೋದನೆ ಕೊಡುವಂತೆ ಹತ್ಯೆ ನಡೆಸಿದ್ದು. ಆದರೆ ಕಾಂಗ್ರೆಸ್ ನಾಯಕರುಗಳು ಇಡೀ ದೇಶ ಯುದ್ಧ ಮಾಡಬೇಕು ಅಂತ ಹೇಳ್ತಿದ್ದಾಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಯುದ್ಧ ಬೇಡ, ಶಾಂತಿ ಬೇಕು ಅಂತ ಹೇಳಿದ್ರು. ಇವ್ರ ಹೇಳಿಕೆ ಪಾಕಿಸ್ತಾನದಲ್ಲಿ ಲೀಡಿಂಗ್ ನ್ಯೂಸ್ ಆಯ್ತು. ಉರ್ದುನಲ್ಲಿ ಕರ್ನಾಟಕಕ್ಕೆ ವಜೀರೇ ಅಲಾಂ ಸಿದ್ದರಾಮಯ್ಯ ಸಾಬ್ ಐಸಾ ಕಹಾ ಅಂತ ಹೇಳಿ ಇವರ ಹೇಳಿಕೆಯನ್ನೇ ಲೀಡಿಂಗ್ ನ್ಯೂಸ್ ಆಗಿ ಮಾಡಿದ್ರು. ಇದಕ್ಕೆ ಮುಂಚೆ ಪುಲ್ವಾಮಾದಲ್ಲಿ ಅಟ್ಯಾಕ್ ಆಯ್ತು. ನಮ್ಮ ಸೈನಿಕರು 50ಕ್ಕೂ ಹೆಚ್ಚು ಸೈನಿಕರು, 58 ಜನ ಸೈನಿಕರು ಹುತಾತ್ಮರಾದರು. ಆಗ ಆ ಭಯೋತ್ಪಾದಕ ದಾಳಿಯ ಬಗ್ಗೆಯೇ ಸಂಶಯವನ್ನು ವ್ಯಕ್ತಪಡಿಸುವ ಮಾತನ್ನ ಕಾಂಗ್ರೆಸ್ಸಿಗರಾಡಿದ್ರು. ಅಂದ್ರೆ ಭಯೋತ್ಪಾದಕರ ದಾಳಿಯೇ ನಡೆದಿಲ್ಲ, ಇಲ್ಲೇನೋ ಪಿತೂರಿ ಆಗಿದೆ, ಇಂಟರ್ನಲ್ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ವಿಶ್ವಸಂಸ್ಥೆನಲ್ಲಿ ಪಾಕಿಸ್ತಾನದವರು ಭಾರತದ ವಿರುದ್ಧ ಬಳಸ್ಕೊಂಡಿದ್ದು ಇವ್ರ ಮಾತುಗಳನ್ನ. ಯಾಕೆ ಹೀಗೆ ದೇಶದ ವಿಷಯದ ಬಂದಾಗಲೂ ಕೂಡ ಕಾಂಗ್ರೆಸ್ಸಿಗರು ಪಾಕಿಸ್ತಾನಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಮಾತಾಡ್ತಾರೆ, ಮಾನಸಿಕತೆಯನ್ನು ಕುಗ್ಗಿಸೋ ರೀತಿಯಲ್ಲಿ ಮಾತಾಡ್ತಾರೆ. ನಾವು ಇದುವರೆಗೂ ನಮ್ಮ ಸೈನಿಕರ ಸಾಮರ್ಥ್ಯದ ಬಗ್ಗೆ ಅಪನಂಬಿಕೆಯನ್ನು ವ್ಯಕ್ತನೇ ಪಡಿಸಿಲ್ಲ. ನಮಗೆ ಹೆಮ್ಮೆ ಇದೆ ನಮ್ಮ ದೇಶದ ಸೈನಿಕರ ಬಗ್ಗೆ. ಸೈನಿಕರ ಕ್ರೆಡಿಟ್ ಅನ್ನು ಯಾರು ಕಿತ್ಕೊಳ್ಳೋ ಕೆಲಸನೂ ಮಾಡಿಲ್ಲ. ಈ ಸೈನಿಕರಿಗೆ ಮಾತ್ರ ಸಲ್ಲಬೇಕು, ನೋ ಡೌಟ್. ಯುದ್ಧ ಭೂಮಿಯಲ್ಲಿ ಯುದ್ಧ ರಂಗಕ್ಕೆ ಹೋದವರು ಸೈನಿಕರೇ. ಆದ್ರೆ ನೀವು ಸರ್ಜಿಕಲ್ ಸ್ಟ್ರೈಕ್ ಆದಾಗ ಸಾಕ್ಷಿ ಕೇಳಿದ್ರಲ್ಲ ಕಾಂಗ್ರೆಸ್ಸಿಗರು, ಸರ್ಜಿಕಲ್ ಸ್ಟ್ರೈಕಿಗೆ ಸಾಕ್ಷಿ ಎಲ್ಲಿದೆ ಅಂತ ಕೇಳಿದ್ರಲ್ಲ.
ಅವತ್ ನೀವು ಸೈನಿಕರ ಬಗ್ಗೆ ಅಪನಂಬಿಕೆ ತಾನೇ ವ್ಯಕ್ತಪಡಿಸಿದ್ದು. ಉರಿ ದಾಳಿಯ ಬಗ್ಗೆ ಸಾಕ್ಷಿ ಕೇಳಿದ್ರಲ್ಲ, ಪಾಕಿಸ್ತಾನದ ಪಾರ್ಲಿಮೆಂಟ್ನಲ್ಲಿ ಉರಿ ದಾಳಿ ಬಗ್ಗೆ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದು ನಿಮಗೆ ಸಾಕ್ಷಿ ಆಗ್ಲಿಲ್ಲ, ಆದ್ರೆ ನೀವು ಸಾಕ್ಷಿ ಕೇಳಿದ್ರಿ. ಸರ್ಜಿಕಲ್ ಸ್ಟ್ರೈಕ್ ನಡೆದಿರೋದಕ್ಕೆ ಸಾಕ್ಷಿಯಲ್ಲಿದೆ, ಉರಿ ದಾಳಿ ಮಾಡಿದ್ದಕ್ಕೆ ಏನ್ ಸಾಕ್ಷಿ ಇದೆ? ಇದನ್ನು ಕಾಂಗ್ರೆಸ್ಸಿಗರು ಕೇಳಿದ್ದು. ನೀವು ಆವಾಗ ಸೈನಿಕರ ಬಗ್ಗೆ ನಿಮಗೆ ನಂಬಿಕೆ ಎಲ್ಲೋಗಿತ್ತು? ನಮಗೆ ನಮ್ಮ ಸೈನ್ಯ, ನಮ್ಮ ಸೈನಿಕರ ಬಗ್ಗೆ ಹೆಮ್ಮೆಯೂ ಇದೆ, ನಂಬಿಕೆಯೂ ಇದೆ. 62ರ ಚೀನಾ ಭಾರತ ಯುದ್ಧದ ಸಂದರ್ಭ ಹೊರತುಪಡಿಸಿ ಇನ್ ಯಾವುದೇ ಯುದ್ಧದಲ್ಲಿ ನಮ್ಮ ಸೈನಿಕರು ಯುದ್ಧ ಭೂಮಿಯಲ್ಲಿ ಸೋತಿಲ್ಲ. 48ರ ಯುದ್ಧ ಕೇವಲ 48 ಗಂಟೆಗಳ ಅವಕಾಶ ಕೇಳಿದ್ರು. ನಾವು POK ಅನ್ನ ವಶಪಡಿಸ್ಕೊಡ್ತೀವಿ, ಕೇವಲ 48 ಗಂಟೆಗಳ ಕಾಲ ಯುದ್ಧ ಮಾಡೋದಕ್ಕೆ ಮುಂದುವರ್ಸಕ್ಕೆ ಅವಕಾಶ ಕೊಡಿ ಅಂತ ಹೇಳಿ. ಯಾಕೆ ಯುದ್ಧ ನಿಲ್ಸಿದ್ರಿ? ಪರಿಣಾಮ ಏನಾಯ್ತು? ನಮ್ ಕಾಶ್ಮೀರದ ಮೂರನೇ ಒಂದು ಭಾಗ ಪಾಕಿಸ್ತಾನದ ಕೈವಶ ಆಯ್ತು. ಇವತ್ತಿಗೂ ಪಾಕಿಸ್ತಾನದ ಕೈಲೇ ಇದೆ. ಅದನ್ನ POK ಅಂತ ಕರೀತಾರೆ. Who was responsible? ಯಾರ ಕಾರಣ ಇದಕ್ಕೆ? ನಮ್ ಸೈನಿಕರಲ್ಲ. ನಮ್ ಸೈನಿಕರು ಸಾಹಸದ ಪ್ರದರ್ಶನ ಮಾಡಿದ್ರು. ಜನರಲ್ ತಿಮ್ಮಯ್ಯನವರು, ಕಾರ್ಯಪ್ಪನವರಿಗಿಂತ ಮುಂಚೆ ಜನರಲ್ ತಿಮ್ಮಯ್ಯನವರು, ಅವ್ರು ಕೇಳಿದ್ದು 48 ಗಂಟೆಗಳ ಕಾಲ ಅವಕಾಶ ಕೊಡಿ, ನಾವು ಶತ್ರುವನ್ನು ಹೊರಗಾಕ್ತೀವಿ, ಈಗ ಸಂಧಿ ಬೇಡ, ಯುದ್ಧ ನಿಲ್ಸೋದು ಬೇಡ ಅಂತ. ಏನಾಯ್ತು ಪರಿಸ್ಥಿತಿ? ಮೂರನೇ ಒಂದು ಭಾಗವನ್ನು ಕಳ್ಕೊಳ್ಬೇಕಾಯ್ತು. 65ರಲ್ಲಿ ತಾಸ್ಕೆಂಟ್ ಒಪ್ಪಂದ. 65 ಯುದ್ಧದಲ್ಲಿ ನಮ್ಮ ಸೈನ್ಯ ಕರಾಚಿ ಲಾಹೋರ್ವರೆಗೂ ಹೋಗಿತ್ತು. ನಮ್ಗೆ ಹೆಮ್ಮೆ ಇದೆ. ನಮ್ಮ ಪ್ರಧಾನಮಂತ್ರಿಗಳು ಅವತ್ತು ಜೈ ಜವಾನ್ ಜೈ ಕಿಸಾನ್ ಅನ್ನೋ ಮಂತ್ರ ಹೇಳಿದ್ರು. ಆಹಾರದ ಸ್ವಾವಲಂಬನೆ ಇರಲಿಲ್ಲ. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಉಪವಾಸ ಇದ್ದಾದ್ರೂ ಕೂಡ ನಾವು ನಮ್ಮ ದೇಶವನ್ನು ರಕ್ಷಣೆ ಮಾಡ್ಕೊಳ್ತೀವಿ ಅಂತ ಒಂದೊತ್ತಿನ ಉಪವಾಸಕ್ಕೆ ಕರೆ ಕೊಟ್ಟರು. ಇವತ್ತಿಗೂ ಲಕ್ಷಾಂತರ ಮನೆಗಳು ಅದನ್ನು ಪಾಲಿಸ್ತವೆ.
ತಾಸ್ಕೆಂಟಿನ ಸಂಧಾನದ ಮೇಜಿನಲ್ಲಿ ನಾವು ಗೆದ್ದದ್ದನ್ನೆಲ್ಲ ಕಳ್ಕೊಳ್ಬೇಕಾಯ್ತು. ಅಷ್ಟ್ ಮಾತ್ರ ಅಲ್ಲ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯನ್ನು ಕಳ್ಕೊಂಡ್ವಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ. ಪೋಸ್ಟ್ ಮಾರ್ಟಮೂ ಆಗ್ಲಿಲ್ಲ, ಸಂಶಯಾಸ್ಪದ ಸಾವು, ಪ್ರಧಾನಮಂತ್ರಿಯ ಸಂಶಯಾಸ್ಪದ ಸಾವು. ಫಲಾನುಭವಿ ಯಾರು? ಫಲಾನುಭವಿ ಆದವ್ರ ಬಗ್ಗೆನೂ ಸಂಶಯ ಬರುತ್ತಲ್ಲ, ಯಾರು ಫಲಾನುಭವಿ? 71 ಬಾಂಗ್ಲಾ ವಿಮೋಚನೆ ಯುದ್ಧ, ಇಡೀ ದೇಶ ಒಂದಾಗಿ ನಿಂತ್ಕೊಳ್ತು, ಈ ತರ ಒಡಕಿನ ಮಾತಾಡ್ತಿರ್ಲಿಲ್ಲ. ಬಾಂಗ್ಲಾ ವಿಮೋಚನೆ ಆಯ್ತು. 93,000 ಜನ ಪಾಕಿಸ್ತಾನಿ ಸೈನಿಕರನ್ನ ನಮ್ಮ ಹೆಮ್ಮೆಯ ಸೈನಿಕರು ಸೆರೆ ಹಿಡಿದಿದ್ರು. ಪ್ರಧಾನಮಂತ್ರಿ ಹೋಗಿರಲಿಲ್ಲ ಯುದ್ಧ ಭೂಮಿಗೆ, ರಕ್ಷಣಾ ಸಚಿವ ಹೋಗಿರಲಿಲ್ಲ ಯುದ್ಧ ಭೂಮಿಗೆ, ಯಾವುದೇ ರಾಜಕೀಯ ನೇತಾರರು ಹೋಗಿರಲಿಲ್ಲ, ನಮ್ಮ ಸೈನಿಕರು ಹೋಗಿದ್ದು ಯುದ್ಧ ಭೂಮಿಗೆ. 93,000 ಜನ ಪಾಕ್ ಸೈನಿಕರನ್ನ ಸೆರೆ ಹಿಡಿದಿದ್ವಿ. ಸಿಮ್ಲಾ ಒಪ್ಪಂದ ಆಯ್ತು, ಬೇಸರತ್ತಾಗಿ ಬಿಡುಗಡೆ ಮಾಡಿದ್ರು. ನಮ್ಮ 54 ಭಾರತೀಯ ಸೈನಿಕರು ಸೆರೆ ಹಿಡಿದಿದ್ರು, ಬಿಡುಗಡೆ ಆಗ್ಲಿಲ್ಲ. 93,000 ಜನರ ಬದಲಿಗೆ ನಮ್ಮ 54 ಜನರದ್ದು ಬಿಡುಗಡೆ ಆಗ್ಲಿಲ್ಲ. ಏನಾದ್ರು ಅಂತ ಇವತ್ತಿಗೂ ಪತ್ತೆ ಇಲ್ಲ. ಯುದ್ಧ ಭೂಮಿಯಲ್ಲಿ ನಮ್ಮ ಸೈನಿಕರು ರಕ್ತ ಸುರಿಸಿ ಗೆದ್ದದ್ದನ್ನ ಸಂಧಾನದ ಮೇಜಿನಲ್ಲಿ ಕಳ್ಕೊಂಡ್ವಿ. ಏನ್ ಗಳಿಸ್ಕೊಂಡ್ವಿ? POK ವಾಪಸ್ ಸಿಕ್ತಾ? ಏನ್ ಸಿಕ್ತು ಭಾರತಕ್ಕೆ? ಆಮೇಲೆ LOC ಯಾವ್ಯಾವ್ದು ಎಲ್ಲಿ ಲೈನ್ ಆಫ್ ಕಂಟ್ರೋಲ್ ಒಪ್ಕೊಳ್ಬೇಕಾದ ಸ್ಥಿತಿ ಬಂತು, ಸಿಮ್ಲಾ ಒಪ್ಪಂದ. ಅಂದ್ರೆ ಸೈನಿಕರು ಗೆದ್ದಿದ್ದನ್ನ ಸಂಧಾನದ ಮೇಜಲ್ಲಿ ಸೋತವರು ಅವ್ರಿಗೆ ಏನ್ ಅನ್ಬೇಕು ನಾವು? ಯಾರು ಸೋತಿದ್ದು ಸಂಧಾನ ಮೇಜ್ನಲ್ಲಿ? ಈಗ ಬರೋಣ. ಈಗ ನಮಗೂ ಅನ್ಸಿತ್ತು, ಇನ್ನೊಂದ್ 2 ದಿನ ಹಣ್ಣುಗಾಯ ನೀರ್ಗಾಯ ಮಾಡಿ ಇನ್ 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 ಬದುಕಿರೋವರೆಗೂ, ಪಾಕಿಸ್ತಾನ ಅನ್ನೋದು ಇರೋವರೆಗೂ ಭಾರತದ ಕಡೆಗೆ ಕೆಂಗಣ್ಣಿನಿಂದ ನೋಡಬಾರದು, ಹಂಗ ಪಾಠ ಕಲ್ಸ್ಬೇಕು, ಆ ನಾಯಿ ಬಾಲ ಡೊಂಕು, ಆ ಬಾಲನೇ ಕಟ್ ಮಾಡ್ಬೇಕು ಅಂತ ಅನ್ಸಿತ್ತು ನಮಗೂ. ಸೇನಾಧಿಕಾರಿಗಳು ಉತ್ತರ ಕೊಟ್ರು, ಯುದ್ಧ ಅಂದ್ರೆ ಹಾಲಿವುಡ್ ಬಾಲಿವುಡ್ ಸಿನಿಮಾ ತರ ಅಲ್ಲ ಅಂತ. ಸ್ಟ್ರಾಟಜಿಕ್ ಆಗಿ ಡಿಸಿಷನ್ ತಗೋತೀವಿ, ಸ್ಟ್ರಾಟಜಿಕ್ ಆಗಿಯೇ ವಾರ್ ಮಾಡ್ತೀವಿ, ಸ್ಟ್ರಾಟಜಿಕ್ ಆಗಿಯೇ ಡಿಸಿಷನ್ ತಗೋತೀವಿ ಅಂತ ಅವ್ರು ಹೇಳಿದ್ರು. ಅವ್ರು ಉತ್ತರ ಕೊಟ್ರು. ಸೈನ್ಯಕ್ಕೆ ಪೂರ್ಣ ಸ್ವತಂತ್ರವನ್ನ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಕೊಟ್ಬಿಟ್ಟಿದ್ದಾರೆ, ನೀವು ಏನ್ ಡಿಸಿಷನ್ ತಗೋಬೇಕು ತಗೊಳ್ಳಿ ಅಂತ ಹೇಳಿ. ಈಗ ಟೀಕೆ ಮಾಡ್ತಿರುವ ಕಾಂಗ್ರೆಸ್ ಸ್ನೇಹಿತರೆ, ಮುಂಬೈ ಮೇಲೆ ದಾಳಿ ನಡೀತಲ್ಲ, ನೀವು ಸೈನ್ಯಕ್ಕೆ ಸ್ವತಂತ್ರ ಕೊಟ್ರಾ ಕೌಂಟರ್ ಅಟ್ಯಾಕ್ ಮಾಡಕ್ಕೆ? ಭಯೋತ್ಪಾದಕ ದಾಳಿ ಇದು ಮೊದಲನೇದಲ್ಲ. ಎಷ್ಟು ಭಯೋತ್ಪಾದಕ ದಾಳಿಗಳು ನಡೆದಿದ್ದಾವೆ ನಮ್ಮ ದೇಶದ ಮೇಲೆ. ಆ ಎಲ್ಲ ಭಯೋತ್ಪಾದಕ ದಾಳಿ ಆದಾಗ ನಿಮ್ ಪ್ರತಿಕ್ರಿಯೆ ಏನಿತ್ತು? ಸೈನಿಕ ಸ್ವತಂತ್ರ ಕೊಟ್ಟಿದ್ರಾ? ಕಲ್ಲು ಹೊಡೆದವನಿಗೆ ವಾಪಸ್ ಗುಂಡು ಹೊಡೆಯೋ ಅಧಿಕಾರನೇ ಕೊಟ್ಟಿರ್ಲಿಲ್ವಲ್ರಿ ನೀವು ಕಾಶ್ಮೀರದೊಳಗೆ? ಅವ್ರು ಕಲ್ಲು ಹೊಡಿತಿದ್ರೆ, ಭಾರತದ ವಿರುದ್ಧ ಘೋಷಣೆ ಕೂಗ್ತಿದ್ರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ ಅಂತಿದ್ರೆ ಅಪಮಾನ ಸಹಿಸ್ಕೊಂಡು ನಮ್ಮ ಸೈನಿಕರು ಇರ್ಬೇಕಾಗಿತ್ತಲ್ರಿ. ಇದೆಂತ ದುಸ್ಥಿತಿನ್ರಿ ಇದು? ಭಾರತದ ಧ್ವಜಕ್ಕೆ ಅಪಮಾನ ಮಾಡ್ತಿದ್ರೆ ಕೌಂಟರ್ ಮಾಡುವ ವಾತಾವರಣವೂ ಇರ್ಲಿಲ್ವಲ್ಲ. ಇವತ್ತು ಸೈನ್ಯಕ್ಕೆ ಮುಕ್ತ ಸ್ವತಂತ್ರ ಕೊಟ್ಟಿದೆ. ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಇನ್ಮೇಲೆ ಯಾವುದೇ ಭಯೋತ್ಪಾದಕ ದಾಳಿ ಆದ್ರೂ ಅದು ಯುದ್ಧಕ್ಕೆ ಆಹ್ವಾನ ಅಂತ ನಾವು ಪರಿಗಣಿಸ್ತೀವಿ. ಗುಂಡು ಹೊಡೆದ್ರೆ ಬಾಂಬಿನ ಮೂಲಕ ಉತ್ತರ ಕೊಡ್ತೀವಿ. ನೀವೇನ್ ಮಾಡಿದ್ರಿ? ಯಾಸಿನ್ ಮಲ್ಲಿಕ್ ಅನ್ನೋನು ನಾನೇ ಭಯೋತ್ಪಾದಕ ದಾಳಿ ಮಾಡಿದವನು ಅಂತ BBC ಒಪ್ಕೊಂಡವನ್ನ ಕರ್ಕೊಂಡ್ ಕೂತ್ಕೊಂಡು ಚಾ ಕುಡಿಸ್ತೀರ, ಕುಡಿದ್ರಲ್ರಿ. ಏನ್ ಮೆಸೇಜ್ ಕೊಟ್ರಿ ನೀವು? ಒಬ್ಬ ಕಾಂಗ್ರೆಸ್ ಪ್ರಧಾನ ಮಂತ್ರಿ, ಕಾಂಗ್ರೆಸ್ನ ಪಕ್ಷದಿಂದ ಆಯ್ಕೆಯಾದಂತ ಪ್ರಧಾನ ಮಂತ್ರಿ, ಭಾರತದ ಪ್ರಧಾನ ಮಂತ್ರಿ, BBC ನಲ್ಲಿ ಅವನು ಅಡ್ಮಿಟೆಡ್, ಒಪ್ಕೊಂಡ, ನಾನೇ ಗಂಜು ಹತ್ಯೆ ಮಾಡಿದ್ದು, ನಾನೇ ಮಾಡಿಸಿದ್ದು ಅಂತ ಹೇಳಿ ಯಾಸಿನ್ ಮಲ್ಲಿಕ್. ಅವನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಚಾ ಕೊಟ್ಟು ಶೇಕ್ ಹ್ಯಾಂಡ್ ಮಾಡಿ ಫೋಟೋ ರಿಲೀಸ್ ಮಾಡಿ ಏನ್ ಮೆಸೇಜ್ ಕೊಟ್ರಿ ನೀವು? ಏನ್ ಮೆಸೇಜ್ ಕೊಟ್ರಿ? ಈಗ ದೇಶದ ಪ್ರಧಾನಮಂತ್ರಿಗಳನ್ನ ಟೀಕೆ ಮಾಡ್ತೀರಾ? ಈಗ ಚರ್ಚೆ ಮಾಡ್ತೀರಾ ನೀವು? ಇಡೀ ದೇಶ ಯುದ್ಧ ಅಂತಿದ್ದಾಗ ನೀವು ಬುದ್ಧ ಅಂದ್ರಿ, ಈಗ ಬುದ್ಧ ಅಂತಿದ್ದಾಗ ಯುದ್ಧ ಅಂತಿದ್ದೀರಿ. ನಿಮ್ಗೆ ಅರ್ಥವೇ ಆಗ್ತಿಲ್ಲ ನಮ್ಗೆ. ರಾಜಕಾರಣ ಮಾಡಿ, ದೇಶದ ಹಿತಾಸಕ್ತಿ ವಿಷಯದಲ್ಲಿ ರಾಜಕಾರಣ ಮಾಡಬೇಡಿ. ಬಿಜೆಪಿ ಕಾಂಗ್ರೆಸ್ ರಾಜಕಾರಣ ಮಾಡಿ, ನಾವು ಅದನ್ನ ಸಹಜವಾಗಿ ಸ್ವೀಕಾರ ಮಾಡ್ತೀವಿ. ದೇಶದ ವಿಷಯದಲ್ಲಿ ರಾಜಕಾರಣ ಮಾಡೋದನ್ನ ದೇಶದ ಜನ ಸಹಜವಾಗಿ ಸ್ವೀಕಾರ ಮಾಡಲ್ಲ. ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೋರಿಗೆ ಸಪೋರ್ಟ್ ಬಿಜೆಪಿನ ಮಾಡ್ತಿರೋದು. ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾನೆ. ಈಗ ಇಲ್ಲಿ ನಮಕ್ ಹರಾಮ್ಗಳಿದಾರಲ್ಲ, ಅವ್ರನ್ನ ಕ್ಲೀನ್ ಮಾಡ್ಬೇಕು ಅಂತ ಹೇಳಿ. ಭಯೋತ್ಪಾದಕರನ್ನು ಕ್ಲೀನ್ ಮಾಡೋದು ಎಷ್ಟು ಮುಖ್ಯನೋ, ದೇಶದ ಒಳಗೆ ಭಯೋತ್ಪಾದಕರಿಗೆ ಆಶ್ರಯ, ಸಹಾನುಭೂತಿ, ಮತ ಬ್ಯಾಂಕು ಆಗಿ ಪರಿಗಣಿಸುವವ್ರನ್ನೂ ಕ್ಲೀನ್ ಮಾಡಬೇಕು.
ಅವ್ರನ್ನೂ ಕ್ಲೀನ್ ಮಾಡಿದಾಗ ಆಗ ದೇಶ ಸ್ವಚ್ಛ ಆಗತ್ತೆ. ಭಯೋತ್ಪಾದಕರನ್ನ ಮತ ಬ್ಯಾಂಕ್ ಆಗಿ ಮಾಡ್ಕೊಂಡಿರೋದು ಬಿಜೆಪಿನ? ಕುಕ್ಕರ್ ಬಾಂಬ್ ಬಿಟ್ಟವನ್ನ they are all our brothers ಅಂತ ಕರೆದವ್ರು ಬಿಜೆಪಿ ಪ್ರೆಸಿಡೆಂಟಾ? ಬಿಜೆಪಿ ಪ್ರೆಸಿಡೆಂಟಾ? ಬಿಜೆಪಿ ಗೆದ್ದಾಗಲ್ಲ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದು. ನಮ್ಗೆ ಹೆಮ್ಮೆ ಇದೆ, ನಾವು ಗೆದ್ರೆ ಭಾರತ್ ಮಾತಾ ಕಿ ಜೈ ಅನ್ನೋದೇ ಘೋಷಣೆ ಬರುತ್ತೆ. ನೀವು ಗೆದ್ದಾಗ್ಲೇನೆ ಬೆಳಗಾಂನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದು. ನಿಮ್ಮ ರಾಜ್ಯಸಭಾ ಸದಸ್ಯ ಗೆದ್ದಾಗ್ಲೇನೆ ವಿಧಾನಸೌಧದ ಒಳಗೆ ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದು. ಅಂದ್ರೆ ಆ ಧೈರ್ಯ ಎಲ್ಲಿಂದ ಬಂತು? ಅದಕ್ಕೆ ಕಾರಣ ಯಾರು? ಅವರೆಲ್ಲ ಯಾರಿಗೆ ಸಮರ್ಥನೆ ಮಾಡ್ತಾರೆ? ಅವ್ರನ್ನ ಯಾರು ಸಮರ್ಥನೆ ಮಾಡ್ತಾರೆ? ಈಗ ನಿಮ್ದು ಈ ರೀತಿ ದೇಶದ ಹಿತಾಸಕ್ತಿ ವಿಷಯದಲ್ಲಿ ಸೈನ್ಯದ ಮೇಲೆ ಅಪನಂಬಿಕೆ ವ್ಯಕ್ತಪಡಿಸೋದನ್ನ, ಸೈನಿಕರ ಬಗ್ಗೆಯೇ ಸಂಶಯ ಬರುವಂತೆ ನಡ್ಕೊಳ್ಳೋದನ್ನ ದಯಮಾಡಿ ಮಾಡಬೇಡಿ. ನಮ್ಮ ದೇಶದ ತಾಕತ್ತು ಅವತ್ತು ಇತ್ತು, ಇವತ್ತು ಇದೆ, ನಾಳೆನೂ ಇರುತ್ತೆ. ಸಂಧಾನ ಮೇಜಿನಲ್ಲಿ ಮೋದಿಯವರು ಸೋತಿಲ್ಲ. ಸೈನಿಕರು ರಕ್ತ ಸುರಿಸಿ ಗೆದ್ದಿದ್ದನ್ನ, ಯುದ್ಧದಲ್ಲಿ ಗೆದ್ದಿದ್ದನ್ನ ಸಂಧಾನ ಮೇಜಿನಲ್ಲಿ ಸೋತವ್ರು ಯಾರು ಅಂತ ಸ್ವಲ್ಪ ಹಿಂತಿರುಗಿ ನೋಡಿ. ನಾನು ಸತ್ತವ್ರ ಹೆಸರು ಹೇಳಬಾರ್ದು ಅಂತ ಹೇಳಲ್ಲ, ಇಲ್ಲಾಂದ್ರೆ ಅವರೆಲ್ಲರ ಹೆಸರು ನನ್ನ ನಾಲ್ಗೆ ತುದಿಲೇ ಇದೆ. 48ರಲ್ಲಿ ದೇಶದ ನೇತೃತ್ವ ವಹಿಸಿದಂಥವ್ರು ಯಾರು? ಯುದ್ಧ ನಿಲ್ಲಿಸೋದಕ್ಕೆ ತಾಕೀತ್ ಮಾಡಿದವರು ಯಾರು? 65ರಲ್ಲಿ ಪ್ರಧಾನಮಂತ್ರಿ ಸಂಶಯಾಸ್ಪದ ಸಾವು, ಅದರ ಫಲಾನುಭವಿ ಆದವರು ಯಾರು? 71ರಲ್ಲಿ ಸಿಮ್ಲಾ ಒಪ್ಪಂದದಲ್ಲಿ ಬೇಸರತ್ತಾಗಿ ಪಾಕಿಸ್ತಾನಿ ಸೈನಿಕರನ್ನು ಬಿಡುಗಡೆ ಮಾಡಿ ನಮ್ಮ ಸೈನಿಕರನ್ನು ಬಿಡಿಸ್ಕೊಳ್ಳದೆ ಇದ್ದಂತ ನೇತೃತ್ವವನ್ನ ಯಾವ ನೇತೃತ್ವ ಅಂತ ನಾವು ಕರಿಬೇಕು? ನಮ್ಮ ಹತ್ರ ಉದಾಹರಣೆಗಳಿದಾವೆ, ನಾನು ಹೇಳಲ್ಲ ಈಗ. ಆದ್ರೆ ಅದು ರಾಷ್ಟ್ರದ ತೀರ್ಮಾನ ಅಂತ ಪರಿಭಾವಿಸಿದ್ವಿ. ಇದು ಕೂಡ ರಾಷ್ಟ್ರದ ತೀರ್ಮಾನ, ರಾಜಕೀಯ ತೀರ್ಮಾನ ಅಲ್ಲ. ಎಕ್ಸ್ಟರ್ನಲ್ ಅಫೇರ್ಸ್ ಅನ್ನೋದು, ವಿದೇಶಾಂಗ ನೀತಿ ಅನ್ನೋದು ರಾಷ್ಟ್ರ ಮತ್ತು ರಾಷ್ಟ್ರದ ನಡುವೆ ನಡೆಯೋದು, ರಾಜಕೀಯ ಪಕ್ಷಗಳ ನಡುವೆ ನಡೆಯೋದಲ್ಲ. ಅಭಿನಂದನ್ ಪೈಲಟ್ ಅನ್ನ ಪಾಕಿಸ್ತಾನದವರು ಸೆರೆ ಹಿಡಿದಿದ್ರು. 48 ಗಂಟೆ ಒಳಗೆ ಬಿಡಿಸ್ಕೊಂಬರೋ ತಾಕತ್ ಯಾರಿಗಿತ್ತು? ಈಗ ಪೂರ್ಣಬ್ಬು ಕುಮಾರ್ ಶಾ BSF ಯೋಧ ಬಿಡಿಸ್ಕೊಂಬರೋ ತಾಕತ್ ಯಾರಿಗಿತ್ತು? ಬದಲಾಗಿರೋ ಭಾರತ ಇದು. ನಾನು ಇದ್ರ ಕ್ರೆಡಿಟ್ ನ ಭಾರತಕ್ಕೆ ಕೊಡ್ತೀನಿ. ಇದು ಬದಲಾಗಿರೋ ಭಾರತ, ತಾಕತ್ತಿರೋ ಭಾರತ, ಇಡೀ ಭಾರತಕ್ಕೆ ಈ ತಾಕತ್ ಬಂದಿದೆ ಅಂತ ಹೇಳ್ತೀನಿ. ಅದರಿಂದಾಗಿ ಪೂರ್ಣಬ್ ಶಾನ ಬಿಡುಗಡೆ ಮಾಡ್ಬೇಕಾಯ್ತು, ಅಭಿನಂದನ್ನ ಬಿಡುಗಡೆ ಮಾಡ್ಬೇಕಾಯ್ತು. ಅದೇ ತಾಕತ್ತು ಅವತ್ತು ಇದ್ದಿದ್ರೆ ಭಾರತಕ್ಕೆ 54 ಜನ, 93,000 ಜನರನ್ನು ಬೇಸರತ್ತಾಗಿ ಬಿಡುಗಡೆ ಮಾಡಿದವರಿಗೆ 54 ಜನರನ್ನು ಬಿಡಿಸ್ಕೊಂಬರಕ್ ಆಗ್ತಿರ್ಲಿಲ್ವಾ? ನಾನು ಮತ್ತೆ ಹೇಳ್ತೀನಿ, ಸತ್ತವ್ರನ್ನ ನಾನು ದೂರಕ್ಕೆ ಹೋಗಲ್ಲ.
ರಾಜಕಾರಣ ಮಾಡಕ್ ಬೇರೆ ಬೇರೆ ವಿಷಯಗಳಿದಾವೆ, ಮಾಡಿ ರಾಜಕಾರಣ. ಈ ದೇಶದ ವಿಷಯದಲ್ಲಿ ರಾಜಕಾರಣ ಮಾಡಬೇಡಿ, ಮಾಡಿದ್ರೆ ಕುಬ್ಜರಾಗೋದ್ ನೀವೇ. ಆರ್ಟಿಕಲ್ 370 ತೆಗೆದ್ರೆ ಅದನ್ನ ಮತ್ತೆ ವಾಪಸ್ ತರ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹಾಕೊಂಡವ್ರು ನೀವು. ನಾಚಿಕೆ ಆಗ್ಬೇಕಾಗಿರೋದು ನಿಮ್ಗೆ. ನಿಮ್ ಪಕ್ಷದ ಪ್ರಣಾಳಿಕೆಯಲ್ಲಿ ಹಾಕೊಂಡ್ರಿ ಆರ್ಟಿಕಲ್ 370 ವಾಪಸ್ ತರ್ತೀವಿ ಅಂತ ಹೇಳಿ. ಅಂದ್ರೆ ರಾಷ್ಟ್ರಕ್ಕೆ ಘಾತಕವಾಗಿರೋದನ್ನ, ಕೋಮುವಾದಕ್ಕೆ ಉತ್ತೇಜನೆ ಕೊಡೋದನ್ನ, ದೇಶ ವಿಭಜನೆಗೆ ಉತ್ತೇಜನೆ ಕೊಡೋದನ್ನ ನೀವು ವಾಪಸ್ ತರ್ತೀವಿ ಅಂತ ಹೇಳ್ತೀರಿ ಅಂದ್ರೆ ದ್ರೋಹಿಗಳು ಯಾರು ಅಂತ ಬಾಯ್ಬಿಟ್ಟು ಹೇಳ್ಬೇಕಾ ನಾನು? ಸುಮ್ಮನೆ ಒಂದ್ 2004ರಿಂದ 14ರವರೆಗೂ ಭಯೋತ್ಪಾದಕ ದಾಳಿಗಳು ಎಷ್ಟು ನಡೆದಿದ್ದು, ಈ ತರದ ಒಂದು ತಾಕತ್ತು, ಒಂದು ಉರಿ, ಒಂದು ಪುಲ್ವಾಮಾಕ್ಕೆ ಸರ್ಜಿಕಲ್ ಸ್ಟ್ರೈಕು, ಈಗ 9 ನೆಲೆಗಳ ಮೇಲೆ ನಡೆಸಿದಂತ ಆಪರೇಷನ್ ಸಿಂಧೂರ, ಈ ತರದ ಒಂದು ಮಾಡಿದ್ರ ನೀವು ಹೇಳಿ ಯಾವ್ದು ಮಾಡಿದ್ವಿ ಅಂತ? ಸತ್ತವರಿಗೆ ಸಂತಾಪ, ಉಗ್ರವಾಗಿ ಖಂಡಿಸ್ತೀವಿ, ಇಷ್ಟೇ ಮಾಡಿದ್ ನೀವು. ಈಗ ನೀವು ನಮ್ಮ ಪ್ರಧಾನ ಮಂತ್ರಿಗಳನ್ನ, ನಮ್ಮ ಸೈನ್ಯನ ಪ್ರಶ್ನೆ ಮಾಡುವಷ್ಟು ಮಟ್ಟಿಗೆ ನಾಲ್ಗೆ ಉದ್ದ ಬಿಡ್ತಾ ಇದ್ದೀರಿ. ಆ ಕಸಬ್ ಬಂದು ಮುಂಬೈ ಮೇಲೆ ದಾಳಿ ನಡೆದ್ನಲ್ಲ, ನೀವೇನ್ ಕೌಂಟರ್ ಮಾಡಿದ್ರಿ? ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರಾ? ಅಫ್ಜಲ್ ಗುರು ಗಲ್ಲಿಗೇರಿಸಿದಾಗ ಯಾರ್ಯಾರು ಅಫ್ಜಲ್ ಗುರು ಪರವಾಗಿ ನಿಂತ್ಕೊಂಡಿದ್ರು, ಭಾರತ್ ತೇರೆ ತಿಕ್ಕಡೆ ಹೊಂಗೆ ಇನ್ಸಾ ಅಲ್ಲ ಇನ್ಸಾ ಅಲ್ಲ ಅಂತ ಘೋಷಣೆ ಕೂಗಿದವ್ರು ಬಿಜೆಪಿಗ ಎಲೆಕ್ಷನ್ ಅಲ್ಲಿ ಸಪೋರ್ಟ್ ಮಾಡಿದ್ದು. ಅವರೆಲ್ಲರೂ ಎಲೆಕ್ಷನ್ಗೆ ಯಾರಿಗೆ ಸಪೋರ್ಟ್ ಮಾಡಿದ್ರು ಅಂದ್ರೆ ಸಾಕು, ನಿಮ್ ಬಂಡವಾಳ ಹೊರಗಡೆ ಬರುತ್ತೆ. ಅಂದ್ರೆ ಭಾರತ್ ತೇರೆ ತುಕಡೆ ಹೊಂಗೆ ಅಂತ ಕೂಗುವಂತವ್ರು ನಿಮ್ಗೆ ಆಪ್ತ ಮಿತ್ರರಾಗ್ತಾರೆ. ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ? ಹೇಳಕ್ ಬಹಳ ವಿಷಯ ಇದಾವೆ, ಸದ್ಯಕ್ಕೆ ಇವತ್ತಿಗೆ ಇಷ್ಟು ಸಾಕು.
ಇಂದಿರಾ ಗಾಂಧಿ ಅವರ ವಿಡಿಯೋ ಹಾಕಿ ಎಲ್ಲ ಇದು ಮಾಡ್ತಾ ಇದ್ದಾರೆ, ಹಿಂದೆ ಅಮೆರಿಕಕ್ಕೆ ಸೆಡ್ಡು ಹೊಡೆದಿದ್ರು ಅಂತ ಹೇಳಿ.
ನಾನು ನೋಡಿ, ಈಗ ನಾನು ಸಿದ್ದರಾಮಯ್ಯನವ್ರ ಮಾತನ್ನೇ ಪುನರುಚ್ಚಾರ ಮಾಡ್ತೀನಿ. ಕ್ರೆಡಿಟ್ ಸೈನಿಕರಿಗೆ ಹೋಗ್ಬೇಕು, ಇಂದಿರಾ ಗಾಂಧಿ ಅವರಿಗೆ ಹೋಗ್ಬೇಕು? ಸಂಧಾನ ಮೇಜಿನಲ್ಲಿ ಸೋತವರು ರಾಜಕೀಯ ನಾಯಕರು, ಸೇನಾಧಿಕಾರಿಗಳು? ಸೇನಾಧಿಕಾರಿಗಳೆಲ್ಲ ಸಂಧಾನಕ್ಕೆ ಹೋಗಿದ್ದು, ರಾಜಕೀಯ ನೇತೃತ್ವ. ಹೇಳಿ, ಈಗ 93,000 ಜನರನ್ನು ಬೇಸರತ್ತಾಗಿ ಬಿಡುಗಡೆ ಮಾಡಿ ನಮ್ಮ 54 ಜನರನ್ನು ಬಿಡಿಸ್ಕೊಳ್ಳ ಬರದೇ ಇದ್ದವರು POK ಬಗ್ಗೆ ಇನ್ನೊಂದು ಪ್ರಧಾನಮಂತ್ರಿಗಳಿದ್ರು ಮಾತುಕತೆ ಇದ್ರೆ ಭಯೋತ್ಪಾದನೆ ಮತ್ತು POK ಬಗ್ಗೆ ಮಾತ್ರ ಅಂತ. POKನ ಬಿಡಿಸ್ಕೊಳಕ್ ಆಗ್ತಿರ್ಲ್ವಾ? 93,000 ಜನ ಸೆರೆ ಸಿಕ್ಕಿದ್ರಲ್ಲ. ಸಿಂಧು ನದಿ ಒಪ್ಪಂದನ ರದ್ದು ಮಾಡಿಸೋ ತಾಕತ್ ತೋರಿಸಿದ್ರ? ಈಗ ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲ್ಲ ಅಂತ ಹೇಳುವ ಪ್ರಧಾನಮಂತ್ರಿ ಸಿಕ್ಕಿದ್ದಾರೆ. ಟೆರರಿಸಂ ಅಂಡ್ ಟಾಕ್ ಅದು ಒಟ್ಟಿಗೆ ನಡೆಯಲ್ಲ ಅಂತ ಹೇಳುವ ಪ್ರಧಾನಮಂತ್ರಿ ಸಿಕ್ಕಿದ್ದಾರೆ.
ವ್ಯಾಪಾರ ಭಯೋತ್ಪಾದನೆ ಒಟ್ಟೊಟ್ಟಿಗೆ ನಡೆಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಪ್ರಧಾನಮಂತ್ರಿ ಸಿಕ್ಕಿದ್ದಾರೆ. ನೀವೇನ್ ಮಾಡಿದ್ರಿ? ನಾನು ಈ ವಿಷಯದಲ್ಲಿ ಉತ್ತರ ಕೊಡ್ಬೇಕಾಗಿರೋದನ್ನು ಶಶಿ ತರೂರ್ ಅವರ ಸ್ಟೇಟ್ಮೆಂಟೇ ಕೊಟ್ಟಿದೆ ಅಂತ ಭಾವಿಸ್ತೀನಿ. ಸಂಧಾನದ ಮೇಜಲ್ಲಿ ಸೋತವ್ರು ಯಾರು? ನಾನು ಅವರಿಗೆ ಪ್ರಶ್ನೆ ಕೇಳ್ತೀನಿ. ಸಿಮ್ಲಾ ಒಪ್ಪಂದದಲ್ಲಿ 93,000 ಜನರನ್ನು ಬಿಟ್ರಿ, ವಾಪಸ್ ಏನ್ ಗಳಿಸ್ಕೊಂಡ್ರಿ? ಈಗ ಕಳ್ಕೊಂಡಿರೋದೇನ್ ನಾವು? 9 ನೆಲೆಗಳ ಧ್ವಂಸ ಕಳ್ಕೊಂಡಿರೋದ ಇದು. 11 ಏರ್ಬೇಸ್, ಇಡೀ ಸಿಸ್ಟಮ್ಮೇ ಧ್ವಂಸ ಕಳ್ಕೊಂಡಿದೀವಾ? ಭಾರತದ ಮೇಕ್ ಇನ್ ಇಂಡಿಯಾ ತಾಕತ್ತೇನು ಅಂತ ತೋರಿಸಿದೀವಿ, ಮೇಡ್ ಬೈ ಇಂಡಿಯಾ ತಾಕತ್ತೇನು ಅಂತ ತೋರಿಸಿದ್ದೇವೆ. ಇದು ಭಾರತದ ತಾಕತ್ತು, ಈ ಬಿಜೆಪಿ ತಾಕತ್ತು ಅಂತ ನಾನು ಹೇಳಲ್ಲ, ಇದು ಭಾರತದ ತಾಕತ್ತು. ಮತ್ತೆ ನಾನು ಬಹಳ ಸ್ಪಷ್ಟವಾಗಿ ಪ್ರಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಇದು ಭಾರತದ ತಾಕತ್ತು.